ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು. ಇವತ್ತಿನ ದಿನ ತಮಗೆಲ್ಲ ಒಳ್ಳೆಯದಾಗಲಿ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಇವತ್ತಿನ ಪತ್ರಿಕೆಗಳನ್ನೆಲ್ಲ ತೆಗೆದುಕೊಂಡು ತಮ್ಮ ಬಳಿ ಬಂದಿದ್ದೇನೆ. ಹಲವು ಬಹಳ ಪ್ರಮುಖವಾದ ಸುದ್ದಿಗಳು ಇವೆ. ಸೊ ಒಂದೊಂದೇ ಸುದ್ದಿಯನ್ನು ನೋಡಿ ಯಾವುದ್ರ ಬಗ್ಗೆ ಮಾತನಾಡಬೇಕು ಅನ್ನೋದನ್ನು ತೀರ್ಮಾನ ತೆಗೆದುಕೊಳ್ಳೋಣ. ಒಂದು ಬಹಳ ಮುಖ್ಯವಾದ ಸುದ್ದಿ, ಒಂದು ರಾಜ್ಯದ ನಗರ ಗ್ರಾಮೀಣ ಪ್ರದೇಶಗಳಲ್ಲಿ ಇಂಗ್ಲೀಷ್ ಮಾಧ್ಯಮದ ಶಿಕ್ಷಣಕ್ಕೆ ಒತ್ತು, NSO ವರದಿ ಅಂತ ಇದು ಭಾಳ ಪ್ರಮುಖ ಸುದ್ದಿಯಾಗಿ ಪ್ರಜಾವಾಣಿಯಲ್ಲಿ ಬಂದಿದೆ. ಕನ್ನಡ ಮನೆ ಭಾಷೆ, ಇಂಗ್ಲೀಷ್ ಒಲವು ಅಂತ. ಇದು ಏನು ಇದರಲ್ಲೇನು ನಮಗೆ ಗೊತ್ತಿರೋದೇ, ಗೊತ್ತಿಲ್ಲದಿರೋದು ಏನೂ ಇಲ್ಲ. ಸೊ ಇಂಗ್ಲೀಷ್ ಮಾಧ್ಯಮದ ಬಗ್ಗೆ ಮೋಹ ಜಾಸ್ತಿ ಆಗ್ತಾಯಿದೆ, ಕನ್ನಡ ಪ್ರೇಮ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾಯಿದೆ. ಮಗುವಿಗೆ ಒಂದು ಮಾತೃಭಾಷೆಯಲ್ಲಿ ಶಿಕ್ಷಣ ನೀಡೋದು ಭಾಳ ಮುಖ್ಯ ಅಂತೇಳಿ ಬಹುತೇಕ ಶಿಕ್ಷಣ ತಜ್ಞರುಗಳು ಹೇಳ್ತಾನೆ ಬಂದಿದ್ದಾರೆ. ಆದರೆ ಯಾಕೋ ಗೊತ್ತಿಲ್ಲ, ಇಂಗ್ಲೀಷ್ ಎಲ್ಲೆಡೆ ಆವರಿಸಿಕೊಳ್ತಾ ಇದೆ, ಕನ್ನಡ ಸಾವಕಾಶವಾಗಿ ಅಸ್ತಿತ್ವವನ್ನು ಕಳೆದುಕೊಳ್ತಾ ಇದ್ದೀನಿ ಅನ್ನುವ ಭಯ ಬರ್ತಾ ಇದೆ. ಸೊ ನಾವೆಲ್ಲ ಸಣ್ಣವರಿದ್ದಾಗ ಹಳೆಗನ್ನಡ ಕಾವ್ಯಗಳನ್ನು ಕೇಳಿ ನಾವು ಬೆಳೆದವರು. ರನ್ನ, ಹರಿಹರ, ಪಂಪ, ಜನ್ನ ಎಲ್ಲ ಕೂಡ ನಮ್ಮ ವ್ಯಕ್ತಿತ್ವ ರೂಪಿಸುವುದರಲ್ಲಿ ಕನ್ನಡ ಕಾವ್ಯ ಪರಂಪರೆಯ ಮಹತ್ವದ ಪಾತ್ರ ಇದೆ ಅಂತ ನನಗೆ ಅನಿಸುತ್ತೆ. ಅದಾದ ಮೇಲೆ ಮುದ್ದಣ, ನಂತರ ನವೋದಯ, ಪ್ರಗತಿಶೀಲ ನವ್ಯ ಸಾಹಿತ್ಯ, ಬಂಡಾಯ ಸಾಹಿತ್ಯ, ಹೀಗೆ ಕನ್ನಡ ಸಾಹಿತ್ಯ ನನ್ನ ತಲೆಮಾರಿನ ಅವರ ವ್ಯಕ್ತಿತ್ವ ರೂಪಿಸುವುದರಲ್ಲಿ ಬಹಳ ಮಹತ್ವದ ಪಾತ್ರವನ್ನು ವಹಿಸಿದೆ. ಆದರೆ ಇವತ್ತು ಬಹುತೇಕ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುವವರಿಗೆ ಕನ್ನಡ ಸಾಹಿತ್ಯದ ಗಂಧಗಾಳಿ ಇಲ್ಲ. ಬಹುತೇಕ ತಜ್ಞರ ಅಭಿಪ್ರಾಯದ ಪ್ರಕಾರ ಮಾತೃಭಾಷೆಯಲ್ಲಿ ಶಿಕ್ಷಣ ಕೊಡಬೇಕು ಅನ್ನೋದು. ಆದರೆ ಇವತ್ತು ಇಂಗ್ಲೀಷ್ ವ್ಯಾಮೋಹ ಎಲ್ಲೆಡೆಗೆ ಪಸರಿಸಿದೆ. ಇಂಗ್ಲೀಷ್ ಉದ್ಯೋಗವನ್ನು ಕೊಡುತ್ತೆ ನಿಜ, ಆದರೆ ಬದುಕನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಅದಕ್ಕೆ ನಮಗೆ ಮಾತೃಭಾಷೆಯ ಶಿಕ್ಷಣ ಬೇಕು. ಕನ್ನಡ ಸಾಹಿತ್ಯ ಸುಮಾರು 2-3 ಸಾವಿರ ವರ್ಷಗಳ ಇತಿಹಾಸ ಇರುವಂಥದ್ದು, ಪುರಾತನವಾದ ಭಾಷೆ. ಆದರೆ ಇಂಗ್ಲೀಷ್ ಭಾಷೆ ಹಾಗಲ್ಲ. ಇಂಗ್ಲೀಷ್ ಭಾಷೆಗೆ ಸುಮಾರು ಒಂದು 500 ವರ್ಷಗಳ ಇತಿಹಾಸ ಇದೆ. ಆದ್ದರಿಂದ ಪುರಾತನವಾದ ಭಾಷೆ ಕನ್ನಡ ಭಾಷೆಯಲ್ಲಿ ಇರುವುದಿದೆಯಲ್ಲ, ಅದು ಬೇರೆ ಯಾವ ಭಾಷೆಯಲ್ಲೂ ಇಲ್ಲ ಅನ್ನೋದು ನಂಬಿಕೆ. ಆದರೆ ಇವತ್ತು ಹೊರಟೋಗಿದೆ. ಅನ್ನ ಮುಖ್ಯ ಅನ್ನುವ ಕಾರಣಕ್ಕಾಗಿ ನಾವು ಸಂಸ್ಕೃತಿ ವಿಹೀನರಾಗ್ತಿದ್ದೀವಿ ಅಂತ. ಸಂಸ್ಕೃತಿ ಅನ್ನೋದು ಧರ್ಮ ಅಲ್ಲ.
ಸಂಸ್ಕೃತಿ ವಿಹೀನರಾಗ್ತಾ ನಮ್ಮ ಇಡೀ ವ್ಯಕ್ತಿತ್ವ ಒಳಗಡೆ ಕುಸಿದು ಹೋಗ್ತಾ ಇದೆ. ಆ ಕಾರಣಕ್ಕೇ ಇವತ್ತು ನಾವೀಗ ಮಾದಕ ದ್ರವ್ಯಗಳ ವಸ್ತುಗಳ ಬಗ್ಗೆ ಮಾತು, ಇದೆಲ್ಲ ಕೂಡ ಒಳಗಡೆ ಕುಸಿದು ಹೋದುದರ ಸಂಕೇತ ಅಂತ. ಅಂದರೆ ಒಂದು ಮಗು ಇದೆಯಲ್ಲ, ಮಗುವಿನ ವ್ಯಕ್ತಿತ್ವ ರೂಪಿಸುವ ಕೆಲಸವನ್ನು ಶಿಕ್ಷಣ ಮಾಡ್ತಾ ಇಲ್ಲ. ಅದು ಪರಕೀಯವಾದ ಭಾಷೆ ಏನಿದೆ ಅದಕ್ಕೆ ಎಂದೂ ಕೂಡ ವ್ಯಕ್ತಿತ್ವವನ್ನು ರೂಪಿಸಿ ಕೊಡುವುದಕ್ಕೂ ಸಾಧ್ಯ ಇಲ್ಲ. ಸೊ ಈ ಕಾರಣಕ್ಕಾಗಿ ನನಗೆ ಅನ್ನಿಸುವ ಹಾಗೆ ಮಾತೃಭಾಷಾ ಶಿಕ್ಷಣ ಬಹಳ ಮುಖ್ಯವಾದ್ದು. ಆದರೆ ಇವತ್ತು ಅದರ ಬಗ್ಗೆ ಮಾತನಾಡುವವರೇ ಇಲ್ಲ ಅನ್ನುವುದ ಸ್ಥಿತಿ ಇದೆ. ಇನ್ನೊಂದು ಸುದ್ದಿ ಇದೆ, ಇದು ಬಹಳ ಇಂಪಾರ್ಟೆಂಟ್ ಸುದ್ದಿ. 12,000ಕ್ಕೂ ಹೆಚ್ಚು ರೋಗಿಗಳಿಗೆ ಸಮಸ್ಯೆ, ಅನುಮತಿಗಾಗಿ ಮಿಂಟೋ ನಿರ್ದೇಶಕರಿಂದ ಪತ್ರ, ಶಸ್ತ್ರಚಿಕಿತ್ಸೆ ಸ್ಥಗಿತ, ಸಂಕಷ್ಟದಲ್ಲಿ ರೋಗಿಗಳು. ಬೆಂಗಳೂರು ನಗರದಲ್ಲಿರುವ ಮಿಂಟೋ ಆಸ್ಪತ್ರೆ ಇದೆಯಲ್ಲ, ಅದು ಪುರಾತನವಾದ ಹಳೆಯ ಆಸ್ಪತ್ರೆ. ಅದು ಬಡ ರೋಗಿಗಳಿಗೆ, ಎಸ್ಪೆಷಲಿ ಕಣ್ಣಿನ ಸಮಸ್ಯೆ ಇರುವವರಿಗೆ ಶಸ್ತ್ರಚಿಕಿತ್ಸೆ ಪ್ರತಿಯೊಂದಕ್ಕೂ ಕೂಡ ಮಿಂಟೋ ಆಸ್ಪತ್ರೆ ಒಂದು ವರದಾನ ಅನ್ನುವ ರೀತಿಯಲ್ಲಿತ್ತು. ಆದರೆ ಇವತ್ತಿನ ದಿನ ಮಿಂಟೋ ಆಸ್ಪತ್ರೆಯಲ್ಲೂ ಕೂಡ ಸುಮಾರು 100 ಬೆಡ್ಗಳನ್ನು ಕೋವಿಡ್-19 ಪೇಷಂಟ್ಗಾಗಿ ಇಡಲಾಗಿದೆ. ಆದ್ದರಿಂದ ಕಣ್ಣಿನ ಆಸ್ಪತ್ರೆಯಲ್ಲಿ ಕಣ್ಣಿನ ಶಸ್ತ್ರಚಿಕಿತ್ಸೆನೇ ನಡೀತಿಲ್ಲ ಅಂತ ಈ ಸುದ್ದಿ ಹೇಳುತ್ತೆ ನೋಡಿ. ಕೊರೋನಾ ಬಂದ ಮೇಲೆ ಮಿಂಟೋ ಕಣ್ಣಾಸ್ಪತ್ರೆಯಲ್ಲಿ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಮತ್ತು ಇತರ ಚಿಕಿತ್ಸೆಗಳನ್ನು ಸ್ಥಗಿತಗೊಳಿಸಲಾಗಿದೆ. ಪರಿಣಾಮ 6 ತಿಂಗಳಲ್ಲಿ 12,000ಕ್ಕೂ ಹೆಚ್ಚು ಬಡ ರೋಗಿಗಳು ಶಾಶ್ವತವಾಗಿ ದೃಷ್ಟಿ ಕಳೆದುಕೊಳ್ಳುವ ಸಾಧ್ಯತೆ. ಇವರಿಗೇನಾದರೂ ಮಾನ ಮರ್ಯಾದೆ ಸರ್ಕಾರಕ್ಕೆ ಇದೆಯೇನ್ರಿ ಇವರಿಗೆ? ನೀವು ಕೋವಿಡ್ ಸಲುವಾಗಿ ಉಳಿದ ಎಲ್ಲ ಶಸ್ತ್ರಚಿಕಿತ್ಸೆಯನ್ನು ನಿಲ್ಲಿಸ್ಬಿಡೋದಾ? ಈಗ 12,000ಕ್ಕೂ ಹೆಚ್ಚು ಬಡವರು ಕಣ್ಣು ಕಳೆದುಕೊಳ್ತಾರೆ ಅಂತ ಅಂದರೆ ಇದಕ್ಕೆ ಸರ್ಕಾರ ಕಣ್ಣು ತೆರೆಯೋದು ಬೇಡವಾ? ಇದಕ್ಕೂ ಕೂಡ ಪತ್ರ ಬರಿಬೇಕಾ ಮಿಂಟೋ ಆಸ್ಪತ್ರೆ ನಿರ್ದೇಶಕರು, ನಮ್ಗೆ ಅನುಮತಿ ಕೊಡ್ರಪ್ಪ ಕಣ್ಣಿನ ಒಂದು ಆಪ್ರೇಷನ್ ಮಾಡೋದಕ್ಕೆ ಅಂತ? ಎಂಥ ಹುಚ್ಚರ ಸಂತೆ ಆಗೋಯ್ತ್ರಿ ಇದು. ಈ ಮಂತ್ರಿಗಳಿಗೆ ಏನು ಕುತ್ಕೊಂಡು ಏನು ರೀ ಕಡ್ದು ಕಟ್ಟೆ ಹಾಕ್ತಾರೆ ಇವರು? ಏನು ಮಾಡ್ತಿದ್ದಾರೆ ಇವರು? ಅಟ್ಲೀಸ್ಟ್ ಕೋವಿಡ್ ಸೆಂಟರ್ಗಳನ್ನು ಮಾಡಿ ಬೇಡ ಅಂತ ಹೇಳಲ್ಲ, ಆದರೆ ಕಣ್ಣಿನ ಆಸ್ಪತ್ರೆಗಳಲ್ಲಿ ಕಣ್ಣಿನ ಶಸ್ತ್ರಚಿಕಿತ್ಸೆ ನಡೆದಿದ್ದರೆ ಮುಂದೆ ಗತಿ ಏನು ಅನ್ನೋ ಒಂದು ಅರಿವಾದರೂ ಇರಬೇಕಲ್ವ ಇವರಿಗೆ, ಅನ್ನಿಸ್ಬೇಕಲ್ವ? ನನಗೆ ಅರ್ಥ ಆಗದಿರುವುದು ಇದಾಗಿದೆ. ಸೊ ಸರ್ಕಾರಕ್ಕೆ ಕಣ್ಣು ಕಿವಿ ಯಾವುದೇ ಪಂಚೇಂದ್ರಿಯ ಇದ್ದಂತೆ ಕಾಣ್ತಾ ಇಲ್ಲ ಅನ್ನೋದು. ಸೊ ಇನ್ನೊಂದು ಸುದ್ದಿ, ಆಸ್ಪತ್ರೆಗೆ ಮತ್ತೆ ದಾಖಲಾದಂತೆ ಶಾ ಅವರು ಬೇಗ ಗುಣಮುಖರಾಗಿ ಬರಲಿ ಅಂತ ನಾವು ಆಶಿಸೋಣ. ಹಾಗೆಯೇ ಇನ್ನೊಂದು, ಇಂದಿನಿಂದ ಸಂಸತ್ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ಸಂಸತ್ತಿನ ಮುಂಗಾರು ಅಧಿವೇಶನ ಇವತ್ತಿನಿಂದ 18 ದಿನ ನಡೀತಾ ಇದೆ. ಸೊ ಆದರೆ ಪ್ರಶ್ನೋತ್ತರ ವೇಳೆ ಇಲ್ಲವಂತೆ. ಇದಕ್ಕೆ ಸುಪ್ರೀಂ ಕೋರ್ಟ್ ಕೂಡ ಅಸ್ತು ಅಂದಿದೆ. ಶಾಸಕರು ಪ್ರಶ್ನೆ ಕೇಳಬೇಕಾದ್ದು ಅವರ ಹಕ್ಕು. ಆದರೆ ಪ್ರಶ್ನೆ ಕೇಳುವುದನ್ನೇ ಹತ್ತಿಕ್ಕುವ ಒಂದು ಯತ್ನ ಈ ದೇಶದಲ್ಲಿ ನಡೀತಾ ಇದೆಯಾ ಅಂತ. ನೀವು ಯಾವ ಕಾರಣಕ್ಕೂ ಯಾವುದನ್ನು ಪ್ರಶ್ನಿಸಕೂಡದು ಅನ್ನುವ ಮನಸ್ಥಿತಿಯ ಭಾಗವಾಗಿ ಈಗ ಸಂಸತ್ತಿನಲ್ಲೂ ಕೂಡ ಪ್ರಶ್ನೋತ್ತರ ವೇಳೆ ಇರಕೂಡದು ಅಂತ ನಮ್ಮ ಸಂಸದೀಯ ನಡವಳಿಕೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಾಗಿದೆ. ಏನು ಯಾವಾಗ ಸಂಸತ್ತು ಅಥವಾ ವಿಧಾನಸಭೆ ಎರಡು ನಿಯಮಾವಳಿಗಳು ಒಂದೇ ಇರುತ್ತೆ. ಇಲ್ಲ, ಮೊದಲು 1 ಗಂಟೆ ಪ್ರಶ್ನೋತ್ತರ ವೇಳೆ ಇರುತ್ತೆ. ಶಾಸಕರು, ಸಂಸತ್ ಸದಸ್ಯರು ತಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಕೇಳ್ತಾರೆ. ಇಲ್ಲಿ ಸರ್ಕಾರ ಅದಕ್ಕೆ ಉತ್ತರ ಕೊಡುತ್ತೆ. ಇದು ಸಂಸದೀಯ ವ್ಯವಸ್ಥೆ. ಆದರೆ ಈಗ ಪ್ರಶ್ನೋತ್ತರ ವೇಳೆಯೇ ಇರಲ್ಲ ಅನ್ನುವುದು ಒಂದು ಯಾವ ಸ್ಥಿತಿಗೆ ಬಂತು ನೋಡಿ. ಬಾಯಿ ಮುಚ್ಚಿಸುವ ಕೆಲಸ ಇದೆಯಲ್ಲ, ಇದು ಸತತವಾಗಿ ಈ ದೇಶದಲ್ಲಿ ನಡೀತಾ ಇದೆ ಅಂತ. ಅಂದರೆ ನೀವು ಪ್ರಶ್ನೆಯನ್ನು ಕೇಳಿದರೆ ನಿಮಗೆ ಬೇರೆ ಬೇರೆ ಪಟ್ಟವನ್ನು ಕಟ್ಟಲಾಗುತ್ತೆ. ಅದಕ್ಕೆ ಲೇಟೆಸ್ಟ್ ಉದಾಹರಣೆಯನ್ನು ನಮಗೆ ಗೊತ್ತು. ಯೋಗೇಂದ್ರ ಯಾದವ್ ಅವ್ರ ಮೇಲೆ ದೆಹಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೇಸ್ ಹಾಕಿದ ಪ್ರಕರಣ ಇದೆ. ಅವರೊಬ್ಬ ಹೋರಾಟಗಾರರು, ಸ್ವರಾಜ್ಯ ಪಾರ್ಟಿ ಅಂತ ಕಟ್ಟಿಕೊಂಡು ಅವ್ರ ಮೇಲೂ ಕೇಸ್ ಹಾಕಿದೆ. ಆದರೆ ಈ ಬಾಯಿ ಮುಚ್ಚಿಸುವುದು ಏನಿದೆ, ಇದು ಕೆಳ ಹಂತದಿಂದ ಪ್ರಾರಂಭವಾಗಿ ಈಗ ಸಂಸತ್ತಿನವರೆಗೆ ಬಾಯಿ ಮುಚ್ಚಿಸುವ ಕೆಲಸ ನಡೀತಾ ಇದೆ. ಪ್ರಶ್ನೆಯನ್ನು ಕೇಳಕೂಡದು, ಪ್ರಶ್ನೆ ಕೇಳಿದರೆ ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ. ಈ ಒಂದು ಸ್ಥಿತಿ ಈ ದೇಶದಲ್ಲಿ ನಿರ್ಮಾಣ ಆಗಿದೆ. ಯಾವತ್ತೂ ಕೂಡ ಅಷ್ಟೇ, ಪ್ರಶ್ನೆ ಕೇಳಬಾರದು ಅನ್ನುವುದೇ ಸರ್ವಾಧಿಕಾರಿ ಮನೋಭಾವ. ಎಲ್ಲ ಸರ್ವಾಧಿಕಾರಿಗಳು ಪ್ರಶ್ನೆಗೆ ಕೇಳುವುದಕ್ಕೆ ವಿರುದ್ಧವಾಗಿರ್ತಾರೆ. ಯಾಕೆಂದರೆ ಪ್ರಶ್ನೆ ಕೇಳಿದ ತಕ್ಷಣ ಅವರ ಒಳಗಡೆ ಆತಂಕ ಪ್ರಾರಂಭ ಆಗುತ್ತೆ, ಒಳಗಡೆ ಅವರಿಗೆ ಸಮಸ್ಯೆ ಪ್ರಾರಂಭ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಪ್ರಶ್ನೆ ಕೇಳುವುದಕ್ಕೆ ಇವರೆಲ್ಲ ವಿರೋಧ ಆಗಿರ್ತಾರೆ ಅನ್ನೋದು. ಆದರೆ ಈ ದೇಶದಲ್ಲೂ ಕೂಡ ಈಗಿನ ಪ್ರಭುತ್ವ ಪ್ರಶ್ನೆ ಕೇಳುವುದಕ್ಕೆ ವಿರುದ್ಧವಾಗಿದೆ. ಯಾವ ಕಾರಣಕ್ಕೂ ನೀವು ಪ್ರಶ್ನೆಯನ್ನು ಕೇಳಬೇಡಿ ಅನ್ನುವ ಸ್ಥಿತಿಗೆ ತಂದಿಟ್ಟಿದೆ ಅಂತ ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಪ್ರಶ್ನೆ ಕೇಳುವುದು ಎಲ್ಲರ ಹಕ್ಕು. ಪ್ರಶ್ನೆಯನ್ನು ಬಾಯಿ ಕೇಳದಂತೆ ಬಾಯಿ ಮುಚ್ಚಿಸುವುದು ಸರ್ವಾಧಿಕಾರಿ ಧೋರಣೆ, ಅದು ಈ ದೇಶದಲ್ಲಿದೆ. ಸೊ ಇನ್ನೊಂದು ಸುದ್ದಿ, ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ, ಡ್ರಗ್ಸ್ ತನಿಖೆ ಗುಪ್ತಚರ ಪೊಲೀಸರ ಬಳಕೆ ಅಂತ. ಇದು ಕೂಡ ನನಗೆ ನಗು ಬರ್ತಾ ಇದೆ. ಅಲ್ಲ, ಗುಪ್ತಚರ ಪೊಲೀಸರನ್ನ ನೀವು ಯಾವಾಗಲೂ ಬಳಸ್ಬೇಕಂಟ್ರಿ, ಕಾಮನ್ ಸೆನ್ಸು. ಒಂದು ಕಡೆ ಗುಪ್ತಚರರು ಕೆಲಸ ಮಾಡ್ತಾರೆ, ಇದುವರೆಗೆ ಗುಪ್ತಚರರು ಕೆಲಸನೇ ಮಾಡ್ತಿರ್ಲಿಲ್ವಾ? ಮಾದಕ ವಸ್ತುಗಳು ಎಲ್ಲೆಲ್ಲಿ ಬರ್ತವೆ, ಎಲ್ಲಿ ಬರ್ತವೆ, ಯಾರಿದೆ, ಅದು ಗುಪ್ತಚರರ ಕೆಲಸ ಅಲ್ವಾ? ಅವರು ಅದನ್ನು ಪತ್ತೆ ಮಾಡಿ ತಿಳಿಸ್ಬೇಕು. ಆದರೆ ಇವತ್ತಿನ ಗುಪ್ತಚರ ಇಲಾಖೆ ಆಗಿದೆ ಗೊತ್ತಾ ನಿಮಗೆ, ಅವರು ಈ ಪೊಲಿಟಿಕಲ್ ಆದ ಇದೇನಿರ್ತವಲ್ವ ಅದ್ರ ಮೇಲೆ ಸೀಮಿತಗೊಳಿಸ್ಬಿಡ್ತಾರೆ. ತಮ್ಮ ವಿರೋಧಿಗಳು ಏನು ಮಾಡ್ತಾರೆ, ಆ ಮಂತ್ರಿ ಎಲ್ಲೋದ ಅಂದರೆ ರಾಜಕೀಯ ಉದ್ದೇಶಕ್ಕೆ ಗುಪ್ತಚರ ಪೊಲೀಸರ ಬಳಕೆಯ ಒಂದು ಸುದೀರ್ಘ ಇತಿಹಾಸ ನಮ್ಮ ರಾಜ್ಯದಲ್ಲೂ ಇದೆ. ಸೊ ಹೀಗೆ ಈ ಒಂದು ಗುಪ್ತಚರ ಇಲಾಖೆಯನ್ನು ರಾಜಕೀಯಕ್ಕೆ ಬಳಸ್ಕೊಡೋದು, ಅವರಲ್ಲಿ ಓಡೋದು, ಬೇರೆ ಬೇರೆ ಸ್ಪೈ ಮಾಡೋದು, ಮುಖ್ಯಮಂತ್ರಿಗಳು ಇದನ್ನು ಕೊಡೋದು, ಅದು ಗುಪ್ತಚರ ಇಲಾಖೆ ಅದೊಂದೇ ಕೆಲಸ ಅಲ್ಲ. ಪೊಲಿಟಿಕಲ್ ಸ್ಪೈಯಿಂಗ್ ಮಾಡಲಿ, I don't say no, ಕೆಲವೊಮ್ಮೆ ಮಾಡಬೇಕಾಗತ್ತೆ. ಆದರೆ ಅದಕ್ಕೂ ಮೀರಿ ಇಂತಹ ಡ್ರಗ್ಸ್ ಅಂತ ಇದೇನಿದೆ ಇದ್ರ ಬಗ್ಗೆ ಗಂಭೀರವಾಗಿ ಗುಪ್ತಚರ ಇಲಾಖೆ ಕೆಲಸ ಮಾಡಬೇಕು. ಈಗೇನೋ ಹೇಳ್ತಾ ಇದ್ದಾರೆ. ನಾನು ಇನ್ನೊಂದು ವಿಚಾರದ ಬಗ್ಗೆ ಮಾತಾಡಬೇಕಿತ್ತು ಕಣ್ರಿ, ಅದನ್ನು ನಾನು ಮೊನ್ನೆನೂ ಮಾತಾಡಬೇಕು ಅಂದ್ರೆ 2 ದಿನ ಸುದ್ದಿ 2 ದಿನ ಮುಗಿದೋಗ್ಬಿಟ್ಟಿದೆ. ನಾನು ಹೇಳೋದು 2 ದಿವಸದಿಂದ ನಾನು ಮೀಡಿಯಾ ವಾಚ್ ಕೂಡ ಮಾಡಿಲ್ಲ. ಸೊ ಬೇರೆ ಬೇರೆ ಕೆಲಸದ ನಿಮಿತ್ತ ಮಾಡಿಲ್ಲ. ಆದ್ದರಿಂದ ಆ ವಿಚಾರದ ಬಗ್ಗೆ ನಾನು ಮಾತಾಡೋಕ್ಕೆ ಸಾಧ್ಯ ಆಗಿಲ್ಲ. ಅದು ಮುಖ್ಯಮಂತ್ರಿ BS ಯಡಿಯೂರಪ್ಪನವರನ್ನು ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು ಭೇಟಿ ಮಾಡಿದ್ದು. ಸುಮಾರು 2 ಗಂಟೆಗಳ ಕಾಲ ಈ ಇಬ್ಬರು ನಾಯಕರು ಚರ್ಚೆ ನಡೆಸಿದ್ದು. ಸೊ ಆಂತರಿಕವಾಗಿ ಯಡಿಯೂರಪ್ಪ ಮತ್ತು HD Kumaraswamy ನಡುವಿನ ಸಂಬಂಧ ಚೆನ್ನಾಗೇ ಇದೆ. ರಾಜಕೀಯ ವಿರೋಧ ಇರ್ಬೋದು, ಪರ್ಸನಲ್ ಆದ ಸಂಬಂಧ ಇದೆ. ಆ ಕಾರಣಕ್ಕೆ ಆ ವೈಯಕ್ತಿಕ ಸಂಬಂಧದ ಕೆಲವು ವಿಚಾರವನ್ನು ಆಗಾಗ ಅವರು ಪ್ರಕಟ ಮಾಡೋದಿದೆ. ಯಾಕೆಂದರೆ 2008-9ರ ಸಂದರ್ಭದಲ್ಲೂ ಕೂಡ ಆಗಲೂ ಕೂಡ ಅವರಿಬ್ಬರು ಮಾತನಾಡಿದ್ದೇನು, ಯಡಿಯೂರಪ್ಪ BJP ಜೊತೆಗೆ ಬೇಸರ ಆಗಿಬಿಟ್ಟು ನಾನು BJP ಬಿಟ್ಟು ಬಂದುಬಿಡ್ತೀನಿ ಸಾಕು ಅಂತ ಕುಮಾರಸ್ವಾಮಿಗೆ ಹೇಳಿದ್ರಂತೆ. ಆ ಮಾತನ್ನು ಕುಮಾರಸ್ವಾಮಿ ಹಲವು ಸಂದರ್ಭಗಳಲ್ಲಿ ಹೇಳಿದ್ದುಂಟು. ಅಂದರೆ ಯಡಿಯೂರಪ್ಪನವರಿಗೆ ಬೇಸರ ಆದಾಗಲೆಲ್ಲ ಕುಮಾರಸ್ವಾಮಿ ಜೊತೆಗೆ ಅವ್ರ ಭೇಟಿ ನಡೆಯುತ್ತೆ, ಇಬ್ಬರು ಭೇಟಿ ಮಾಡ್ತಾರೆ. ಆ ಭೇಟಿಯಲ್ಲಿ ಏನು ಚರ್ಚೆ ನಡೆದ್ರು ಹಲವು ರೀತಿಯ ವಿವರಗಳು ಬರ್ಬೋದು. ಅದರಲ್ಲಿ ಕೆಲವು ಸತ್ಯ ಇರ್ಬೋದು, ಕೆಲವು ಸತ್ಯ ಅಲ್ಲದೇ ಇರ್ಬೋದು. ಆದರೆ ಇವರಿಬ್ಬರೇ ಭೇಟಿ ಅವರು ಕೊಟ್ಟ ಕಾರಣವನ್ನು ಹಾಗೆ ನಂಬಕ್ಕೆ ಸಾಧ್ಯ ಇಲ್ಲ. ಕುಮಾರಸ್ವಾಮಿ ಹೇಳಿದ್ರು, ಏನಿಲ್ಲ, ನಂದು ಯಾರ್ದೋ ಮಂಜುನಾಥ್ ನಮ್ಮ ಮೇಲೆ ಕೆಲಸ ಆಗಬೇಕಾಗಿತ್ತು, ಹೋಗಿದ್ದೆ ಅಂತ. ಸೊ ಆ ಕೆಲಸ ಆಗದಿದ್ರೆ ಅವ್ರು ಹೋಗಿ ಏನು ಭೇಟಿ ಮಾಡಬೇಕಾಗಿಲ್ಲ. ಅವರು ಮಾಜಿ ಮುಖ್ಯಮಂತ್ರಿಗಳು, ಅವ್ರನ್ನ ಫೋನ್ ಹಾಕ್ಬಿಟ್ಟು ಹೇಳಿದ್ರಾಗುತ್ತೆ. ಅಥವಾ ಮುಖ್ಯಮಂತ್ರಿಗಳಿಗೂ ಹೇಳಬೇಕಾಗಿಲ್ಲ, ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳಿಗೋ ಪ್ರಿನ್ಸಿಪಲ್ ಸೆಕ್ರೆಟರಿಗೋ ಚೀಫ್ ಸೆಕ್ರೆಟರಿಗೋ ಫೋನ್ ಮಾಡಿ ಇದೊಂದು ಕೆಲಸ ಆಗಬೇಕು ಅಂದ್ರೆ ಆಗುತ್ತೆ. ಆದ್ದರಿಂದ ಅವರ ಭೇಟಿಗೆ ಬೇರೆ ಉದ್ದೇಶ ಇರಲೇಬೇಕು, ಅದು ರಾಜಕೀಯ ಉದ್ದೇಶ ಕೂಡ ಆಗಿರಬಹುದು ಅಂತ. ಸೊ ಈಗ ಕೆಲವು ದಿನಗಳ ಹಿಂದೆ ಕಾಂಗ್ರೆಸ್ ಒಬ್ಬ ನಾಯಕರು ನನ್ನ ಜೊತೆ ಮಾತನಾಡ್ತಾ ಒಂದು ಮಾತನ್ನು ಹೇಳಿದರು. ನಾನು ಒಂದು ಯಡಿಯೂರಪ್ಪನವರು ಭೇಟಿ ಮಾಡಿದ್ದೆ. ಆ ಸಂದರ್ಭದಲ್ಲಿ ಹೇಳಿದೆ ಅವರಿಗೆ, ನೀವು ಸೆಕ್ಯುಲರ್ ನಾಯಕರು, ನಿಮಗೇನಾದ್ರು ತೊಂದರೆ ಆದರೆ ನೀವು ಬೇರೆ ರೀತಿ ಹೆಜ್ಜೆ ಇಡಬೇಕಾಗುತ್ತೆ, ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳಿದೆ ಅಂತ ಕಾಂಗ್ರೆಸ್ ಹಿರಿಯ ನಾಯಕರೊಬ್ಬರು ನನಗೆ ಹೇಳಿದರು. ಸೊ ಆವಾಗ ನಾನು ಕೇಳಿದೆ ಅವ್ರ ಹತ್ರ, ಹಾಕಿದ್ರೆ ಯಡಿಯೂರಪ್ಪನವ್ರ ರಿಯಾಕ್ಷನ್ ಹೇಗಿತ್ತು ಅಂತ. ಪಾಸಿಟಿವ್ ಆಗಿತ್ತು ಅನ್ನುವ ಮಾತನ್ನು ಅವರು ನನಗೆ ಹೇಳಿದರು. ಅದು 2-3 ತಿಂಗಳ, 4 ತಿಂಗಳ ಹಿಂದೆ, ಅದು ಈ ಕೊರೋನಾ ಬರುವ ಸಂದರ್ಭದಲ್ಲಿ. ಸೊ ಅದಾದ ಮೇಲೆ ಯಡಿಯೂರಪ್ಪನವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸುವ ಯತ್ನಗಳೇನಿವೆ, ಆ ಇಳಿಸುವ ಯತ್ನಗಳೆಲ್ಲ ಬಹಳ ಗಂಭೀರವಾಗಿ ಪ್ರಾರಂಭ ಆಯಿತು. ಅದಕ್ಕೆ ಪಕ್ಷದ ವರಿಷ್ಠರ ಕುಮ್ಮಕ್ಕು ಕೂಡ ಇದೆ ಅಂತ ಹೇಳಲಾಗ್ತದೆ. ಅದಕ್ಕಿಂತ ಲಕ್ಷ್ಮಣ ಸವದಿ ಅಂತವರು ಈ ಯತ್ನ ನಡೆಸಿದ್ದುಂಟು. ಹಾಗೆ ಯತ್ನ ನಡೆಸಿದ್ದಾಗಲೆಲ್ಲ ಕಾಂಗ್ರೆಸ್ನ JDS ಒಬ್ಬರು ನಾಯಕರು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಮಾತನಾಡಿದ್ದಿದೆ. ಸೊ ಈಗ ನನಗೆ ಅನಿಸ್ತಾ ಇದೆ, ಸುಮ್ಮನೆ ಏನೋ ಕಾಫಿ ಕುಡಿಯೋದಕ್ಕೆ ಇಬ್ಬರು ನಾಯಕರು ಭೇಟಿ ಮಾಡಿಲ್ಲ, ಇದು ಫಸ್ಟ್. ಎರಡನೇದಾಗಿ, ಯಡಿಯೂರಪ್ಪನವರೇ ನಿಮ್ಮನ್ನು ಅಸ್ಥಿರಗೊಳಿಸುವ ಯತ್ನ ನಡೆದರೆ ನಾವು ನಿಮ್ಮ ಜೊತೆಗಿದ್ದೇವೆ ಅನ್ನುವ ಸಂದೇಶವನ್ನು ಸನ್ಮಾನ್ಯ ಗೌರವಾನ್ವಿತ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಗೆ ತಲುಪಿಸಿದರು ಅಂತ ಹೇಳಲಾಗ್ತಾ ಇದೆ. Don't worry, ನಾವಿದ್ದೇವೆ. ನಾವಿದ್ದೇವೆ ಅಂದರೆ ಅರ್ಥ ಏನು? ಒಂದೊಮ್ಮೆ BJP ವರಿಷ್ಠರು ನಿಮ್ಮನ್ನು ಬದಲಿಸುವ ಯತ್ನ ನಡೆಸಿದರೆ ನಿಮ್ಮ ಬೆಂಬಲಿಗ ಶಾಸಕರೊಂದಿಗೆ ನೀವು ಬನ್ನಿ, ನಾವು ನಮ್ಮ ಬೆಂಬಲ ಕೊಡ್ತೀವಿ, ಇಬ್ಬರು ಸೇರಿ ಜೊತೆಯಾಗಿ ಸರ್ಕಾರ ಮಾಡೋಣ ಅನ್ನುವ ಸಂದೇಶವನ್ನು ತಲುಪಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ನಿಜ ಅಂತ ನಿಖರವಾಗಿ ಹೇಳೋದು ಕಷ್ಟ. ಯಾಕಂದರೆ ಇದು ಸತ್ಯ ಗೊತ್ತಿದ್ದರೆ ಅದು ಯಡಿಯೂರಪ್ಪನವರಿಗೆ ಹಾಗೂ ಕುಮಾರಸ್ವಾಮಿಯವರಿಗೆ ಮಾತ್ರ. ಉಳಿದಂತೆ ಬರುವುದೇನಿದೆ ಅದು second hand, third hand information ಆಗಿರುತ್ತೆ. ಅದರಿಂದ ಅದಕ್ಕೆ ರೆಕ್ಕೆ ಪುಕ್ಕಗಳು ಬಂದಿರ್ತವೆ, ರಕ್ತ ಮಾಂಸಗಳು ಸೇರಿರ್ತವೆ. ಅದರಿಂದ ಒರಿಜಿನಲ್ ಸುದ್ದಿಗಿಂತ ಇದು ಬದಲಾಗ್ಬಿಡುವ ಅಪಾಯ ಇದ್ದೇ ಇರುತ್ತೆ. ಸೊ ಆದರೆ ಅಂಥ ಒಂದು ಸಂದೇಶವನ್ನು ಕೊಟ್ಟಿರ್ಬೋದು ಅಂತ. ಯಾಕೆಂದರೆ JDS ಹತ್ರ 30-35 ಶಾಸಕರಿದೆ. ಈಗಲೂ ಕೂಡ BJPಯಲ್ಲಿ ಸುಮಾರು 60ಕ್ಕೂ ಹೆಚ್ಚು ಶಾಸಕರು ಯಡಿಯೂರಪ್ಪನವರ ಪರವಾಗಿ ಇದ್ದಾರೆ, ಅದು ಅನುಮಾನ ಬೇಕಾಗಿಲ್ಲ. ಯಡಿಯೂರಪ್ಪನವರ ವಿರುದ್ಧ ಕತ್ತಿ ಮೆಸೀತಾ ಇರುವ ಜಗದೀಶ್ ಶೆಟ್ಟರ್ ಆಗಲಿ, ಲಕ್ಷ್ಮಣ್ ಸವದಿ ಆಗಲಿ, ಅವರಿಗೆ ಅಂಥ ಸ್ಟ್ರೆಂತ್ ಇಲ್ಲ. ಅದ್ರ ಜೊತೆಗೆ BJP ವರಿಷ್ಠರಿಗೂ ಕೂಡ ತಕ್ಷಣ ಯಡಿಯೂರಪ್ಪನವರನ್ನು ಬದಲಿಸುವಂತಹ ಶಕ್ತಿ ಇದೆ ಅಂತ ನನಗನ್ಸಲ್ಲ. ಆದರೆ BJP ವರಿಷ್ಠರು ಎಂಟರ್ಟೈನ್ ಮಾಡ್ತಿದ್ದಾರೆ ಅಂದರೆ ಯಡಿಯೂರಪ್ಪನವರ ವಿರೋಧಿಗಳನ್ನು ಎಂಟರ್ಟೈನ್ ಮಾಡ್ತಿದ್ದಾರೆ. ಯಾಕೆಂದರೆ ಯಡಿಯೂರಪ್ಪನವರ ವಿರೋಧಿ ಅನ್ನಲಾದಂಥ ಸಂತೋಷ್ ಅವರು RSSನಿಂದ ಬಂದವರು, ಭಾಳ ಮೋದಿಗೆ ಅಮಿತ್ ಶಾಗೆ ತುಂಬ ಹತ್ತಿರ ಇರುವಂಥವ್ರು. ಅವರೇನು ಯಡಿಯೂರಪ್ಪನವ್ರು ಭಾಳ ಒಳ್ಳೆಯವ್ರು ಕಣ್ರಿ ಅಂತೇನು ಹೇಳಲ್ಲ.
ಯಡಿಯೂರಪ್ಪನವ್ರ ವೈಫಲ್ಯವನ್ನೇ ಅವ್ರು ತಲುಪಿಸಿರ್ತಾರೆ. ಅದರಲ್ಲಿ ನಮ್ಗೆ ಯಾವುದೇ ಅನುಮಾನ ಕೂಡ ಬೇಕಾಗಿಲ್ಲ. ಸೊ ಅಂಥ ಸ್ಥಿತಿಯಲ್ಲಿ ಈಗ ಉಳಿದ ನಾಯಕರು ಯಾರಿದ್ದಾರೆ, ಲಕ್ಷ್ಮಣ ಸವದಿಯವರು, ಉಪಮುಖ್ಯಮಂತ್ರಿಗಳು, ಕೈಗಾರಿಕಾ ಸಚಿವ ಜಗದೀಶ್ ಶೆಟ್ಟರ್ ಅವರು, ಅವರೆಲ್ಲ ಒಂದೊಂದು ಟವಲ್ ಹಾಕ್ದಂಗೆ ಕಾಣುತ್ತೆ. ಜಾಗ ಇದ್ದರೆ ಸಿಕ್ಕರೆ ಸಿಗಲಿ ಮುಖ್ಯಮಂತ್ರಿ ಸ್ಥಾನ ಅಂತ ಒಳಗಡೆ ಇಂಥ ಒಂದು ಯತ್ನ ನಡೀತಾ ಇದೆ ಅನ್ನುವುದು. ಸೊ ಈ ಯತ್ನಕ್ಕೆ ಪ್ರತಿಯಾಗಿ ಯಡಿಯೂರಪ್ಪನವರು ಒಂದು ಎಚ್ಚರಿಕೆ ಸಂದೇಶವನ್ನು ಕೊಡೋದಕ್ಕೆ ಈ ಕುಮಾರಸ್ವಾಮಿಯ ಜೊತೆಗಿನ ಅವರ ಭೇಟಿ ಸಹಾಯ ಆಗಿದೆ ಅಂತ. ಯಾಕೆಂದರೆ ಕುಮಾರಸ್ವಾಮಿಯವರ ಮತ್ತು ಯಡಿಯೂರಪ್ಪನವರ ಭೇಟಿ ಇದೆಯಲ್ಲ, ಆ ಸಂದೇಶ ಅದು ಕೇವಲ ತಮ್ಮ ವಿರೋಧಿಗಳಿಗೆ ಮಾತ್ರ ಅಲ್ಲ, ಪಕ್ಷದ ವರಿಷ್ಠರಿಗೂ ಕೂಡ ಆಗಿದೆ. ಆ ಸಂದೇಶವನ್ನು ನೀಡಲಾಗಿದೆ ಅಂತ ನನಗೆ ಅನಿಸುತ್ತೆ. ಸೊ ಇದು ಭಾಳ ಮಹತ್ವದ ರಾಜಕೀಯ ಬೆಳವಣಿಗೆ ಅಂತ ನನಗೆ ಅನಿಸುತ್ತೆ. ಸೊ ಈ ಕಾರಣಕ್ಕಾಗಿ ಇದನ್ನು ಹೇಳ್ತಾ ಇದ್ದೀನಿ. ಮುಂದೆ ಏನಾಗುತ್ತೆ ನೋಡೋಣ. ಇದು ಇವತ್ತಿನ ಮೀಡಿಯಾ ವಾಚ್. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.